ಬಲಿರೆ ಪರಾಕ್ರಮ ಕಂಠೀರವ ಇರುವಂಥ ಸ್ಥಳ
ಒಳ್ಳೆಯಯ್ಯ, ಜ್ಯೋತಿರ್ಮೇಧಪುರಕ್ಕೆ ಯಾರೆಂದುಕೊಂಡಿದ್ದಿ?
ವೀರಮಣಿ ಅಂತ ಕೇಳಿದ್ದೇವೆ.
ಆಮೆಂದುಕೊಳ್ಳಬಹುದು.
ಬಂದಂತಹ ಕಾರ್ಯ
ಅನೇಕ ಅನೇಕ
ಇತ ಜ್ಯೋತಿರ್ಮೇಧ ಪುರದೊಳು ಪೃಥ್ವಿಪತಿಯ ವೀರಮಣಿತ ಪೃಥ್ವಿಪತಿ ವೀರಮಣಿತ ಇತ್ತನೋಲಗ ಹರುಷದಿಂದಲೇ ಇತ್ತನೋಲಗ ಹರುಷದಿಂದಲೇ ಭೃತ್ಯರೊಡನೆ
ಜಗತ್ಪಿತರೋ ಒಂದೇ ಪಾರ್ವತಿ ಪರಮೇಶ್ವರ ಪ್ರಭು ಶಂಕರನನ್ನು ವಂದಿಸಿಕೊಂಡಿದ್ದೇನೆ.
ಹ್ಮ್
ಎಂದಿನಂತೆಯೇ ನಿತ್ಯ ವಿಧಿಗಳನ್ನು ಪೂರೈಸಿಕೊಂಡು ಜ್ಯೋತಿರ್ಮೇಧದ ಆಸ್ಥಾನವನ್ನು ಪ್ರವೇಶ ಮಾಡಿದ್ದೇನೆ. ಆಸ್ಥಾನ ಪ್ರವೇಶ ಮಾಡಿದ್ದೆ ತಡ ನಮ್ಮವರೆಲ್ಲ ಎದ್ದು ನಿಂತುಕೊಂಡು ಗೌರವವನ್ನು ಸೂಚಿಸ್ತಾ ಇದ್ದಾರೆ. ಆಸೀನರಾಗಿ ಆಸೀನರಾಗಿ ಆಸೀನರಾಗಿ. ನನ್ನ ಬಗ್ಗೆ ಹೇಳೋದಿದ್ರೆ ನನ್ನ ಪ್ರಜೆಗಳೆಲ್ಲರೂ ಕೂಡ ನನ್ನನ್ನು ದೇವರೆಂದೇ ನಂಬಿದವರಿದ್ದಾರೆ. ಯಾಕೆ? ಪ್ರಜಾ ವತ್ಸಲನಾದಂತಹ ನಾನು ಪ್ರಜೆಗಳಿಗೆ ದೇವರಂತೆ ಕಾಣಿಸ್ತಾ ಇದ್ದೇನೆ. ಅಂದ್ರೆ ನಾನು ನನ್ನ ಮಕ್ಕಳಂತೆಯೇ ನೋಡಿಕೊಳ್ತಾ ಇದ್ದೇನೆ ಪ್ರಜೆಗಳನ್ನು. ಇಷ್ಟು ಮಾತ್ರವಲ್ಲ, ನಮ್ಮಲ್ಲಿ ಬೇಕಾದಂತಹ ವಿದ್ವಾಂಸರು, ಆಸ್ಥಾನ ಸೈನಿಕರು, ಮಂತ್ರಿ ಮಂಡಳಿಕರು ಎಲ್ಲರೂ ಕೂಡ ಆಸೀನರಾಗಿದ್ದಾರೆ ಎಂಬ ಮಟ್ಟಿಗೆ ಬಹಳ ಸಂತೋಷವಿದೆ.
ಆ ಹ್ಮ್ ಹ್ಮ್
ಸಾಂಸಾರಿಕ ವಿಷಯವಾಗಿ ಹೇಳುವುದಿದ್ರೆ ಸೂಕ್ತ ಸಮಯದಲ್ಲಿ ತರುಣಿಯೊಬ್ಬಳನ್ನ ವಿವಾಹವಾಗಿ ಮೂರು ಮಂದಿ ಮಕ್ಕಳನ್ನ ಪಡೆದು ಬಂದಿದ್ದೇನೆ.
ಹ್ಮ್ ಆ
ಇಬ್ಬರು ಗಂಡು, ಒಂದು ಹೆಣ್ಣು ಮಗು.
ಆ
ಹಿರಿಯರಾದಂತಹ ಮಕ್ಕಳಿಗೆ ರುಕ್ಮಾಂಗ ಶುಭಾಂಗ ಎಂಬಂತಹ ನಾಮಕರಣವನ್ನು ಮಾಡಿದ್ದೇನೆ.
ಆ
ವೀರರು ಶೂರರು ಆಗಿ ಕಂಗಳಿಸ್ತಾ ಇದ್ದಾರೆ.
ಆ ಆ
ಕೊನೆಯವಳಾದಂತಹ ಮಗಳು ಇಕ್ಷುಮತಿ ಬಹಳ ಸೌಂದರ್ಯವತಿ ಅವಳು.
ಆ
ಅವಳು ಸಣ್ಣದಿರುವಾಗಲೇ ಪರಮೇಶ್ವರನ ಪರಮ ಭಕ್ತೆ. ನಾನು ಮದುವೆಯಾಗ್ತಿದ್ರೆ ಪ್ರಭು ಶಂಕರನನ್ನು ಹೀಗೆ ತೀರ್ಮಾನ ಮಾಡಿದ್ದಾಳೆ.
ಆ ಆ
ಹಾಗೆ ಶಂಕರನನ್ನ ಮೆಚ್ಚಿಸಿಕೊಂಡು ವರಪ್ರಸಾದವಾಗಿ ದೇವರನ್ನೇ ವಿವಾಹವಾಗಿ ನಮ್ಮ ಪುರದಲ್ಲಿಯೇ ದೇವರಿದ್ದಾರೆಂದ ಮೇಲೆ ಮೇಲಿನ ಕೈಲಾಸಕ್ಕೂ ನಮ್ಮ ಈ ಜ್ಯೋತಿರ್ಮೇಧಕ್ಕೂ ವ್ಯತ್ಯಾಸ ಉಂಟೆ.
ಆ ಹ್ಮ್ ಆ
ಪ್ರಸ್ತುತ ಭೂ ಕೈಲಾಸವಾಗಿ ನಮ್ಮ ಜ್ಯೋತಿರ್ಮೇಧಪುರ ಕಂಗೊಳಿಸ್ತಾ ಇದೆ.
ಹ್ಮ್
ಮಕ್ಕಳು ತಿರುಗಾಟಕ್ಕಿಂತ ಹೋಗಿದ್ದಾರೆ, ಎಲ್ಲಿ ಅವರು ಕಾಣುವುದಿಲ್ಲ.
ಆ ಅವಕಡೆಗೈದಿರಿ ನಿಮ್ಮ ಯಾಗ ಆ ಅವಕಡೆಗೈದಿರಿ ನಿಮ್ಮಯಾಗ ಹಾವಭಾವವ ನೋಡೆ ವದನದಿಯೇ, ಹಾವಭಾವವ ನೋಡೆ ವದನದಿಯೇ, ಪಾವಕಲೆ ಜ್ವಲಿಪಂತೆ, ಪಾವಕಲೆ ಜ್ವಲಿಪಂತೆ ಕಾಬುದು ಅವ ಪರಿಯೋ ಅವ ಪರಿಯೋ ಅವ ಪರಿಯೋ. ಆ ಆ ಆ
ಓ ನನ್ನ ಮುದ್ದಿನ ಮಕ್ಕಳೇ, ಬನ್ನಿ ಬನ್ನಿ ಬನ್ನಿ. ಸಂತೋಷದಿಂದ ಆಲಿಂಗಿಸಿಕೊಂಡಿದ್ದೇನೆ. ನನ್ನ ಮಕ್ಕಳನ್ನ ಒಂದು ಗಳಿಗೆ ಬಿಟ್ಟಿರಲಾರೆ ಎಂಬ ಎಂಬ ಮಟ್ಟಿಗೆ ನೀವಿರುವರು ನನ್ನ ಅನುಮತಿಯನ್ನು ಕೇಳಿ ನಮ್ಮದೇ ಆದಂತಹ ಭುವನದಲ್ಲಿ ಸುತ್ತಾಡುವುದಕ್ಕೆ ಅಂತ ತಿರುಗಿಕೊಂಡವರು.
ಹೌದು.
ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಶೌರ್ಯವಂತರಾಗಿ ಬಿಲ್ಲುವಿದ್ಯೆ, ಧನುರ್ವಿದ್ ಬಾಕಿಲ್ಲ ವಿದ್ಯೆಗಳನ್ನು ಕಲಿತುಕೊಂಡು ವೀರರಾಗಿ ಬಂದವರು ನೀವು.
ಹೌದು.
ಮನಸ್ಸಿನ ಬೇಸರವನ್ನು ಕಳೆಯುವುದಕ್ಕೆ ನಮ್ಮ ಉಪವನದಲ್ಲಿ ಒಮ್ಮೆ ಸಂಚರಿಸಬೇಕೆಂಬಂತಹ ಅಪ್ಪಣೆ ಮೇರೆಗೆ ಅಪ್ಪಣೆಯನ್ನು ಕೊಟ್ಟು ಕಳಿಸಿದವನು ನಾನು. ಮಕ್ಕಳೇ, ಓಡಾಡಿಕೊಂಡು ಬಂದಿದ್ದೀರಿ.
ಹೌದು.
ನೀವು ಹೋಗುವಾಗ ಇರುವಂತಹ ರೂಪ ನಿಮ್ಮಲ್ಲಿ ಕಾಣಿಸ್ತಾ ಇಲ್ಲ. ಏನೋ ಒಂದು ರೀತಿಯ ಭಾವ ವ್ಯತ್ಯಾಸ ನಿಮ್ಮ ಮುಖದಲ್ಲಿ ಕಾಣಿಸ್ತಾ ಇದೆ.
ಹೌದು.
ಮಕ್ಕಳೇ, ಎಲ್ಲೆಲ್ಲ ತಿರುಗಾಟ ಮಾಡಿದಿರಿ, ಏನೆಲ್ಲ ನೋಡಿದಿರಿ, ಏನೆಲ್ಲ ತಿಂದಿರಿ, ಏನೆಲ್ಲ ತಂದಿರಿ, ಹೇಳಿ ಹೇಳಿ ಹೇಳಿ.
ಅನುಜನೊಡನೆ ಉಪವನಕ್ಕೆ ಹೋಗಿರಿ ನಾನು, ತಂದೆ ಕೇಳು ಕೇಳು. ಅನುಜನೊಡನೆ ಉಪವನಕ್ಕೆ ಹೋಗಿರೆ ನಾನು, ತಂದೆ ಕೇಳು ತಂದೆ ಕೇಳು. ಪಣಿಯುಳ್ಳೆ ಘನವಿದ್ದ ತುರಗವೈ ತೊಂದಿತು, ಪಣಿಯುಳ್ಳೆ ಘನವಿದ್ದ ತುರಗವೈ ತಂದಿತು, ತಂದೆ ಕೇಳು ಕೇಳು. ಅನುಜನೊಡನೆ ಉಪವನಗೆ ಹೋಗಿರೆ ನಾನು, ತಂದೆ ಕೇಳೋ. ಪಣಿಯುಳ್ಳೆ ಘನವಿದ್ದ ತುರಗವೈ ತೊಂದಿತು, ತಂದೆ ಕೇಳು ಕೇಳು.
ಮಗನೇ ರುಕ್ಮಾಂಗ,
ನಿಮ್ಮ ಅಪ್ಪಣೆಯ ನಾನು ತಮ್ಮ ಜೊತೆಯಾಗಿ ಉಪವನಕ್ಕೆ ಹೋದವರು.
ಆ ಆ ಹೌದು.
ಅಲ್ಲಿ ಹೋಗಿ ಉಪವನದ ಸೌಂದರ್ಯವನ್ನೆಲ್ಲ ನೋಡಿದೆವು.
ಆ ಆ
ಹೂಗಳಿಂದ ತುಂಬಿಕೊಂಡಂತಹ ಮರಗಳು, ತಿಳಿ ನೀರಿಂದ ತುಂಬಿಕೊಂಡಂತಹ ಹೊಳೆಗಳು ಎಲ್ಲವನ್ನು ನೋಡಿ ಆನಂದವಾಯಿತು.
ಹ್ಮ್ ಏ ಸಂತೋಷ ಆಯ್ತಲ್ಲ ನಿಮ್ಗೆ?
ಹೌದು.
ನಮ್ಮ ಉಪವನವಂದ್ರೆ ಹಾಗೆ.
ಹಾ, ಆದರೆ ಒಂದು ಕಡೆಯಲ್ಲಿ ಮಾತ್ರ ನಮ್ಮ ಉಪವನವು ಹಾಳಾಗಿ ಹೋಗಿತ್ತು.
ಆ ಆ ಆ ನಮ್ಮ ಉಪವನ ಹಾಳಾಗಿದೆ ಹೇಗೆ?
ಹಾಳಾಗಿ ಹೋಗಿತ್ತು. ಹಾ, ಏನಿರಬಹುದು ಎಂಬುದಾಗಿ ನೋಡಿದಾಗ ಅಲ್ಲಿ ಒಂದು ಶ್ವೇತವರ್ಣದ ಕುದುರೆ, ಶ್ವೇತವರ್ಣದ ಕುದುರೆಯೊಂದು ಕಾಣಸಿಕ್ಕಿತು.
ಏ ಶ್ವೇತವರ್ಣದ ಕುದುರೆ ನಮ್ಮ ಉಪವನದಲ್ಲಿ.
ಹಾ, ಹೌದು.
ಏ
ಅದರ ಹಣೆಯಲ್ಲಿ ಒಂದು ಲಿಖಿತವೂ ಬರೆದಿತ್ತು.
ಹೌದು.
ಏನಾದರೂ ಇರಬಹುದು ಎಂಬುದಾಗಿ ಅದನ್ನು ತೆಗೆದು ಓದಿದಾಗ, ಹೌದು ಅಪ್ಪ,
ಆ ಬುದ್ಧಿವಂತರು ನನ್ನ ಮಕ್ಕಳು. ಏನು ವಿಶೇಷ?
ನಾನು ಹೇಳುತ್ತೇನೆ.
ಸಾಕೇತ ಪುರವಂತೆ ರಾಮನೆಂಬವನಂತೆ ತಂದೆ ಕೇಳುವೋ, ತಂದೆ ಕೇಳುವೋ. ಲೋಕೇಶ ತಾನು ಯಜ್ಞವನಾಳ್ಪೇನೆನುತ್ತಲೇ, ಲೋಕೇಶ ತಾನು ಯಜ್ಞವ ಮಾಡ್ತೇನೆನುತ್ತಲೇ ತಂದೆ ಕೇಳು. ಸಾಕೇತ ಪುರವಂತೆ ರಾಮನೆಂಬವನಂತೆ ತಂದೆ ಕೇಳು.
ಅಪ್ಪ,
ಓ ಪ್ರೀತಿಯ ಸುಕುಮಾರ,
ಲೇಖನದ ವಿಷಯ ಏನೋ ಎಂಬುದಾಗಿ ನೋಡಿದಾಗ
ಲೇಖನವನ್ನು ತೆಗೆದು ಓದಿದವರು ನೀವು, ಏನು ವಿಶೇಷ?
ಹ ಏನೋ ಎಂಬುದಾಗಿ ನೋಡಿದಾಗ ಸಾಕೇತಪುರವನ್ನು ಆಳಿಕೊಂಡು ಬರುವ ಶ್ರೀರಾಮನು ಬ್ರಹ್ಮಹತ್ಯೆ ದೋಷಕ್ಕೆ ಗುರಿಯಾಗಿದ್ದಾನೆ.
ಆ ಸಾಕೇತಪುರ ಆ
ಹ ದೋಷ ಪರಿಹಾರಕ್ಕಾಗಿ ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದಾನೆ.
ಶ್ರೀರಾಮ ಅಶ್ವಮೇಧವನ್ನು ಕೈಗೊಂಡಿದ್ದಾನೆ.
ಹೌದು.
ಆ
ಕಪ್ಪ ಸಂಗ್ರಹಣೆಗಾಗಿ ತುರಗದ ಹಿಂಬಾಲಕನಾಗಿ ಶತ್ರುಘ್ನನನ್ನೇ ಸೇನಾ ಸಮೇತನಾಗಿ ಕಳುಹಿಸಿದ್ದಾನೆ.
ಆ ಶತ್ರುಹರ ಬೆಂಗಾವಲಾಗಿ ಬಂದಿದ್ದಾನೆ.
ಹ ಪರಾಕ್ರಮವಿದ್ದವರು ಕುದುರೆಯನ್ನು ಬಂಧಿಸಿ ಕಾದಾಡಬೇಕಂತೆ.
ಹ್ಮ್ ಆ ಆ
ಬಲಹೀನನಾದವರು
ಕುದುರೆಯನ್ನು ಕಟ್ಟಿ ಕಾದುವುದು.
ಹೌದು, ಬಲಹೀನನಾದವರು ಕಪ್ಪ ಕಾಣಿಕೆಯನ್ನು ಇಟ್ಟು ಶ್ರೀರಾಮನ ಹೆಸರು ಹೇಳಿ ಹಿಂದೆ ಹೋಗಬೇಕೆಂದು ಇದೆ.
ಆ ಆ ಆ ಆ ಅದರಲ್ಲಿ ಬರೆದಿರುವಂತಹ ವಿಷಯ.
ಹೌದು.
ನನ್ನ ಮಕ್ಕಳು ನನ್ನ ಮಕ್ಕಳು ನೀವು ಏನು ಮಾಡಿದಿರಿ?
ಇದನ್ನು ನೋಡಿ ಸಿಟ್ಟುಕೊಂಡಂತಹ ಹ ಇದನ್ನು ನೋಡಿ ಸಿಟ್ಟುಕೊಂಡಂತಹ ನಾವು ಕುದುರೆಯನ್ನು ಉಪವನದಲ್ಲಿ ಬಂಧಿಸಿ ಬಂದಿದ್ದೇವೆ.
ಆ ಉಪವನದಲ್ಲಿ ಬಂಧಿಸಿದರೆ ಶಾಬಾಷ್ ಶಾಬಾಷ್.
ಬಂಧಿಸಿದ್ದೇವೆ.
ಕಂದ ಬಾಪುರ ನಿರ್ಮನು ಸುಕೃತ ಫಲದಿಂದ ನಾ ತೀರ್ಪೆನೋ ಪಾಪುರೇ. ಚಂದವಾಯಿತು ಹಯವನು ನೀನೀಗ ಬಂಧಿಸಿದು ಒಳಿತೆಂಬೆನು.
ಒಳಿರೆ ಬಾಪುರೇ ಎಂಬುದಾಗಿ ಹೊಗಳ್ತಾ ಇದ್ದೇನೆ.
ಹಾ.
ಯಾಕೆ?
ಯಾಕೆ?
ನನ್ನ ಮಕ್ಕಳು ನೀವು ಅಲ್ವೇ?
ಹಾ. ಹೌದು.
ನನ್ನ ಮಕ್ಕಳು ನನ್ನ ಹಾಗೆ ಅಲ್ಲದೆ ಬೇರೊಂದಾಗ್ಲಿಕ್ಕಿದೆಯಾ?
ಹಾ. ಹಾ. ಇಲ್ಲ.
ಇಲ್ಲ. ಶೌರ್ಯವಂತರಾದಂತಹ ನನ್ನ ಮಕ್ಕಳು ಸೂಕ್ತವಾದ ರೀತಿಯಲ್ಲೇ ಚಿಂತಿಸಿದ್ದೀರಿ ಅಲ್ವೇ?
ಹಾ. ಹೌದು. ಹೌದು.
ಸಾಕೇತ ಪುರವಾಗಲಿ ಮತ್ತೊಂದು ಪುರವಾಗಲಿ, ಶ್ರೀರಾಮನಾಗಲಿ ಶತ್ರುಹರನಾಗಲಿ ಮತ್ತೊಬ್ಬನಾಗಲಿ, ಯಾರೇ ಬಂದರೂ ಕೂಡ ಕಾದುವುದು.
ಹಾ. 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 ಹಾ.
ಅಂದ್ರೆ ಬರೆದಿರುವುದಾಗಲ್ಲ, ಕುದುರೆಯನ್ನು ಕಟ್ಟಿ ಕಾದುವುದು ಅಲ್ವೇ?
ಹೌದು. ಹೌದು.
ಕಾದುವುದಕ್ಕೆ ಸಿದ್ಧರಾಗಿದ್ದೀರಿ.
ಹಾ.
ಹಾಗಿದ್ರೆ ಮಕ್ಕಳೇ, ಬಹಳ ಸಂತೋಷವಾಯಿತು, ಬಹಳ ಸಂತೋಷವಾಯಿತು.
ಹಾ.
ಕಟ್ಟಿದ್ದೀರಲ್ಲ, ಇನ್ನು ಅದರ ಹಿಂಬಾಲಕರು ಬರ್ತಾರೆ.
ಹೌದು. ಹಾ.
ಯಾರು ಬರ್ತಾರೆ ಅಲ್ವೇ?
ಶತ್ರುಘ್ನ. ಹೌದು.
ಶತ್ರುಘ್ನ ಬರ್ಲಿ, ಭರತ ಬರ್ಲಿ, ಲಕ್ಷ್ಮಣನೇ ಬರ್ಲಿ, ಸಾಕ್ಷಾತ್ ಶ್ರೀರಾಮನೇ ಬರ್ಲಿ, ಯಾರು ಬಂದರೂ ಕೂಡ ಅವರನ್ನು ಎದುರಿಸುವಂತಹ ಶಕ್ತಿ ನಮ್ಮ ದೇವರ ದಯೆಯಿಂದ ನಮಗಿದೆ ಅಲ್ವೇ?
ಹಾ. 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 ಹ್ಮ್. ಹಾ. ಹಾ. ಹೌದು.
ಹಾಗಿದ್ರೆ ಚಿಂತೆ ಬೇಡ. ಕುದುರೆಯನ್ನು ಕಟ್ಟಿಯಾಗಿದೆ, ಆದ್ರೆ ಹಿಂಬಾಲಕರು ಬರ್ತಾರೆ.
ಹೌದು. ಹಾ.
ಯಾರು ಬರ್ತಾರೆ?